ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಲೋಕ ಸಮಸ್ತ ಸುಖಿನೋ ಭವಂತು. ಶ್ರೋತೃಗಳಿಗೆ ಸ್ವಾಮಿ ದಯಾನಂದ ಸರಸ್ವತಿ ಇವರು ರಚಿಸಿರುವ ವೇದ ಭಾಷ್ಯಗಳ ಕನ್ನಡ ಭಾಷಾಂತರವನ್ನು ಆಧರಿಸಿ Yajurveda ಮಂತ್ರಗಳ ಪರಿಚಯವನ್ನು ಮಾಡಿಕೊಳ್ಳುವ ಈ ನಮ್ಮ ಕಿರು ಪ್ರಯತ್ನಕ್ಕೆ ತಮಗೆ ಆದರದ ಸ್ವಾಗತ. ನಾವೀಗ ಮೂರನೇ ಅಧ್ಯಾಯದ ಒಂಬತ್ತನೆಯ ಮಂತ್ರವನ್ನು ಗಮನಿಸೋಣ. ಅಗ್ನಿಹಿ ಎಂಬ ಈ ಮಂತ್ರದ ಋಷಿ ಪ್ರಜಾಪತಿ. ಅಗ್ನಿ ಮತ್ತು ಸೂರ್ಯರು ದೇವತೆಗಳು. ಪಂಕ್ತಿ ಛಂದಸ್ಸು, ಪಂಚಮ ಸ್ವರ. ಜ್ಯೋತಿಹಿ ಎಂಬ ಮಂತ್ರಕ್ಕೆ ಯಾಜುಷಿ ಬೃಹತಿ ಛಂದಸ್ಸು, ಮಧ್ಯಮ ಸ್ವರ. ಈಗ ಅಗ್ನಿ ಮತ್ತು ಸೂರ್ಯರು ಎಂತಹವರು ಎಂಬುದನ್ನು ಈ ಮುಂದಿನ ಮಂತ್ರವು ತಿಳಿಸುತ್ತದೆ.
अग्निर्ज्योतिर्ज्योतिरग्निः स्वाहा सूर्यो ज्योतिर्ज्योतिः सूर्यः स्वाहा। अग्निर्वर्चो ज्योतिर्वर्चः स्वाहा सूर्यो वर्चो ज्योतिर्वर्चः स्वाहा। ज्योतिः सूर्यः सूर्यो ज्योतिः स्वाहा।
ಈ ಮಂತ್ರದ ಪದಶಃ ಅನ್ವಯಾರ್ಥವು ಹೀಗಿರುವುದು. ಅಗ್ನಿಹಿ ಪರಮೇಶ್ವರನು, ಜ್ಯೋತಿಹಿ ಸರ್ವ ಪ್ರಕಾಶಕನು, ಜ್ಯೋತಿಹಿ ಪ್ರಕಾಶಮಯನು, ಅಗ್ನಿಹಿ ಭೌತಿಕವಾದ ಅಗ್ನಿಯು. ಅಗ್ನಿ ಶಬ್ದವು ಗತ್ಯರ್ಥಕವಾದುದರಿಂದ ಜ್ಞಾನ ಸ್ವರೂಪನಾದ ಈಶ್ವರನು ಮತ್ತು ಪ್ರಾಪ್ತಿಹೇತುವಾದ ಭೌತಿಕ ಅಗ್ನಿ ಎಂಬ ಅರ್ಥಗಳನ್ನು ತಿಳಿಸುತ್ತದೆ. ಭೌತಿಕ ಅಗ್ನಿಯು ಸರ್ವ ಪ್ರಕಾಶಕವೂ ಪ್ರಕಾಶಮಯವೂ ಆಗಿದೆ. ಸ್ವಾಹ ಸತ್ಯವನ್ನು ತಿಳಿಸುವ ವಾಣಿಯು, ಸೂರ್ಯ ಚರಾಚರ ವಸ್ತುಗಳ ಆತ್ಮವಾದ ಈಶ್ವರನು, ಚರಾಚರ ಜಗತ್ತನ್ನು ತಿಳಿಯುವ ಸರ್ವಜ್ಞನಾದ ಈಶ್ವರನು. ಇದರಿಂದ ಪರಮೇಶ್ವರನು ಸರ್ವಕ್ಕೂ ಅಂತರ್ಯಾಮಿ ಎಂದು ತಿಳಿದು ಬರುತ್ತದೆ. ಜ್ಯೋತಿಹಿ ಎಲ್ಲ ಆತ್ಮಗಳಿಗೂ ಪ್ರಕಾಶವನ್ನು ನೀಡುವವನು ಹಾಗೂ ವೇದದ ಮೂಲಕ ಸಕಲ ವಿದ್ಯೆಗಳ ಉಪದೇಶಕನು. ಜ್ಯೋತಿಹಿ ಪೃಥಿವಿ ಮೊದಲಾದ ಮೂರ್ತ ದ್ರವ್ಯಗಳನ್ನು ಪ್ರಕಾಶಿಸುವವನು. ಸೂರ್ಯ ತನ್ನ ಪ್ರಕಾಶದಿಂದ ಪ್ರೇರಣೆಗೆ ಕಾರಣವಾದ ಸೂರ್ಯಲೋಕವು ವ್ಯವಹಾರ ಸಿದ್ಧಿಗೆ ಕಾರಣವಾದುದು. ಸ್ವಾಹ ಹೃದಯದಲ್ಲಿರುವ ತನ್ನದೇ ಆದ ವಾಣಿಯು ವಾಣಿಯು ತಿಳಿಸುವ ಸತ್ಯವನ್ನೇ ನುಡಿಯಬೇಕು, ಅಸತ್ಯವನ್ನು ಹೇಳಬಾರದು ಎಂದು ಇಲ್ಲಿ ಸ್ವಾಹ ಶಬ್ದದ ಅರ್ಥ.
ಅಗ್ನಿಹಿ ಸರ್ವ ವಿದ್ಯೋಪದೇಶಕನಾದ ಈಶ್ವರನು, ವರ್ಚಃ ವೇದ ಚತುಷ್ಟಯ ರೂಪವಾದ ವಿದ್ಯೆಯನ್ನು ಪ್ರಕಾಶಪಡಿಸುವವನು, ಜ್ಯೋತಿಹಿ ಶರೀರ ಮತ್ತು ಬ್ರಹ್ಮಾಂಡದಲ್ಲಿ ಇರುವ ವಿದ್ಯುತ್ ಎಂಬ ಅಗ್ನಿಯು ಸಕಲ ಪದಾರ್ಥಗಳ ಪ್ರಕಾಶಕವಾದುದು, ವರ್ಚಃ ವಿದ್ಯೆ ಮತ್ತು ವ್ಯವಹಾರಗಳ ಪ್ರಾಪ್ತಿಯನ್ನು ಉಂಟುಮಾಡುವುದು, ಸ್ವಾಹ ಮನುಷ್ಯರು ನಿಜವಾಗಿ ತಮಗೆ ಸೇರಿದ ಪದಾರ್ಥಗಳನ್ನು ಮಾತ್ರ ಮಮ ಅಂದರೆ ನನ್ನದು ಎಂದು ಹೇಳಬೇಕು, ಬೇರೆಯವರಿಗೆ ಸೇರಿದ ಪದಾರ್ಥಗಳನ್ನು ನನ್ನದು ಎಂಬುದಾಗಿ ಸುಳ್ಳು ಹೇಳಬಾರದು ಎಂಬ ಅರ್ಥವನ್ನು ಸ್ವಾಹ ಶಬ್ದವು ತಿಳಿಸುತ್ತದೆ. ಸೂರ್ಯ ಸಕಲ ವಿದ್ಯಾದಿ ವ್ಯವಹಾರ ಪ್ರಾಪ್ತಿಗೆ ಕಾರಣವಾಗಿ ಇರುವ ಪ್ರಾಣ ಮುಂತಾದವುಗಳ ಸಮೂಹ ರೂಪವಾದ ವಾಯುವಿನ ಗುಣವು, ವರ್ಚಃ ಪ್ರಕಾಶಕವಾದ ವಿದ್ಯುತ್ ಸೂರ್ಯ ಪ್ರಸಿದ್ಧವಾದ ಲೌಕಿಕ ಅಗ್ನಿರೂಪವಾದ ತೇಜಸ್ಸು, ಜ್ಯೋತಿಹಿ ಸರ್ವ ವ್ಯವಹಾರಗಳನ್ನು ಪ್ರಕಾಶಪಡಿಸುವುದು, ವರ್ಚಃ ಶರೀರ ಮತ್ತು ಆತ್ಮಗಳ ಬಲವನ್ನು ಪ್ರಕಾಶಪಡಿಸುವುದು. ಸ್ವಾಹ ಈಶ್ವರನು ಹೀಗೆ ಉಪದೇಶವಾಣಿಯನ್ನು ಹೇಳಿದ್ದಾನೆ. ಜ್ಯೋತಿಹಿ ಸಕಲ ವಿದ್ಯಾ ಪ್ರಕಾಶಕವಾದ ಜ್ಞಾನವನ್ನು ಉಂಟುಮಾಡುತ್ತದೆ. ಸೂರ್ಯ ಪ್ರಾಣವು, ಸೂರ್ಯ ಜಗದೀಶ್ವರನು, ಜ್ಯೋತಿಹಿ ಜ್ಯೋತಿರ್ಮಯನಾದ ಸ್ವಾಹ ವೇದವಾಣಿಯು ಯಜ್ಞಕ್ರಿಯೆಯನ್ನು ಹೀಗೆ ಹೇಳುತ್ತದೆ. ಸತ್ಯ ಭಾಷಣದಿಂದ ಕೂಡಿದ ವಾಣಿ ನನಗೆ ತನಗೆ ಸೇರಿದ ಪದಾರ್ಥಗಳನ್ನು ಮಾತ್ರ ತನ್ನದೆಂದು ಹೇಳುವುದು ಮತ್ತು ವೇದವಾಣಿಯ ಮೂಲಕ ಹವಿಸ್ಸನ್ನು ಹೋಮ ಮಾಡುವ ಕ್ರಿಯೆಯ ಉಪದೇಶ. ಈ ಅರ್ಥಗಳಲ್ಲಿ ಸ್ವಾಹ ಶಬ್ದವನ್ನು ನಿರುಕ್ತಕಾರರು ವಿವರಿಸಿದ್ದಾರೆ. ಈ ಮಂತ್ರದ ಭಾವಾರ್ಥವು ಹೀಗಿರುವುದು. ಸ್ವಾಹ ಶಬ್ದದ ಅರ್ಥವನ್ನು ನಿರುಕ್ತಕಾರನು ಹೇಳಿರುವಂತೆ ಇಲ್ಲಿ ಗ್ರಹಿಸಲಾಗಿದೆ. ವಿಶ್ವ ಮೂಲ ಕಾರಣನಾದ ಪರಮೇಶ್ವರನೆಂಬ ಅಗ್ನಿಯಿಂದ ಭೌತಿಕ ಅಗ್ನಿ ಮುಂತಾದ ಸ್ಥೂಲ ಜಗತ್ತು ಪ್ರಕಾಶಿಸಲ್ಪಟ್ಟಿದೆ. ಈ ಜಗತ್ತಿನಲ್ಲಿ ಭೌತಿಕ ಅಗ್ನಿಯು ತನ್ನನ್ನು ತನಗಿಂತಲೂ ಬೇರೆಯಾದ ಇತರ ವಿಶ್ವವೆಲ್ಲವನ್ನೂ ಪ್ರಕಾಶಪಡಿಸುತ್ತದೆ. ಪರಮೇಶ್ವರನು ವೇದದ ಮೂಲಕ ಸಮಸ್ತ ವಿದ್ಯೆಗಳನ್ನು ಪ್ರಕಾಶಪಡಿಸುತ್ತಾನೆ. ಹೀಗೆಯೇ ಅಗ್ನಿ ಮತ್ತು ಸೂರ್ಯರು ಇಬ್ಬರೂ ಕೂಡ ಶಿಲ್ಪ ಮುಂತಾದ ವಿದ್ಯೆಗಳನ್ನು ಪ್ರಕಾಶಪಡಿಸುತ್ತಾರೆ. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.